ದೇವ್ರೆ, ನಿನ್ನ ದಯೆಯಿಂದ ನನ್ನ ತಮ್ಮನ್ ನನ್ನ ತಂಗಿಯರು ಹಾಗೂ ಅಮರ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ. ಅಮರ್ದು M B B S course ಮುಗಿಯುವ ಹಂತದಲ್ಲಿದೆ. ಏನಮ್ಮ
ಅಮರನಿಗೆ ಲಗೇಜ್ ರೆಡಿ ಮಾಡಾಯ್ತು ಕಣೋ.
ಕಲ್ಪನಾ, ಅಮರ್ನ ಅಣ್ಣ ಅಂತ ಕರಿಬೇಡ, ಮಾವ ಅಂತ ಕರಿ.
ಏನಣ್ಣ ಇದು, ಇವತ್ತು ಹೊಸ್ದಾಗೆ ಅಮರ್ನ ಮಾವ ಅಂತ ಕರಿ ಅಂತ ಹೇಳ್ಕೊಡ್ತಿದ್ಯಲ್ಲ?
ಹೌದಮ್ಮ, ನಿನಗೂ ಅಮರ್ಗೂ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಅಲ್ಲಣ್ಣ, ನನ್ನಿಷ್ಟಕ್ಕಿಂತ ಅಮರ್ ಒಪ್ಪಿಗೆ ತುಂಬಾ ಮುಖ್ಯ ಅಲ್ವಾ?
ಕಲ್ಪನಾ, ಅಮರ್ ವಿಚಾರವಂತ, ಗುಣವಂತ. ಅವನು ನಿನ್ನ ಮದುವೆ ಆದ್ರೆ ಈ ಮನೆ ಮಗನಾಗಿ ಇಲ್ಲೇ ಉಳ್ಕೋತಾನೆ. ಇದೇ ಕಣಮ್ಮ ನನ್ನ ಆಸೆ.
ನಿನ್ನ ಆಸೆಗೆ ಯಾವತ್ತಾದ್ರೂ ನಾನು ಇಲ್ಲ ಅಂದಿದ್ದೀನ? ನೀನು ನಮ್ಮಣ್ಣ, ತಂಗಿದಿರ್ ಬಾ. ಅವತ್ತಿಂದ ಇವತ್ತಿನವರೆಗೂ ಅಪ್ಪ ಮಾಡೋ ಕರ್ತವ್ಯನ ನೀನು ಮುಂದೆ ನಿಂತ್ಕೊಂಡು ಮಾಡ್ತಿದ್ಯಾ. ಹೀಗಿರ್ಬೇಕಾದ್ರೆ ನಮ್ಮನ್ನ ಹಾಳುಬಾವಿಗೆ ತಳ್ಳೋದಿಕ್ಕೆ ನೀನ್ ಇಷ್ಟ ಪಡಲ್ಲ ಅಣ್ಣ. ನಮ್ಗೆ ಒಂದೊಳ್ಳೆ ಜೀವನ ಕೊಡಿಸ್ತೀಯ ಅಂತ ನಮ್ಗೆ ನಂಬಿಕೆ ಇದೆ. ನೀನ್ ಹೇಗೆ ಹೇಳ್ತೀಯೋ ಹಾಗೆ ನಾನ್ ಮದ್ವೆ ಮಾಡ್ಕೊತೀನಿ.
ನನ್ನ ಮುತ್ತಿನಂತ ತಂಗಿ ಕಣಮ್ಮ ನೀನು. ನನ್ನ ಮಾತನ್ನ ನೀನು ಯಾವತ್ತೂ ತಿರಸ್ಕಾರ ಮಾಡಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಕಲ್ಪನಾ, ಕಲ್ಪನಾ, ಅಮರು ಟ್ರೈನ್ ಬರೋ ಟೈಮ್ ಆಯ್ತು.
ಅಣ್ಣ,
ನನ್ನ ಕಾಸಿಗೆ ಟಿಕೆಟ್ ತರಕ್ ಹೇಳಿದ್ದೆ. ನಾನು ಹೋಗಿ ಇಸ್ಕೊಂಡ್ಬಂದ್ಬಿಡ್ತೀನಿ. ನೀನ್ ಲಗೇಜ್ ರೆಡಿ ಮಾಡ್ತಾ ಇರಮ್ಮ.
ಆಯ್ತಣ್ಣ, ಸರಿ.
ಏನ್ ಮಾಡ್ತಾ ಇದೀಯಮ್ಮ? ಎಲ್ಲಿ ಪ್ರಸಾದಣ್ಣ?
ಟಿಕೆಟ್ ತಗೊಳಕ್ ಹೋಗಿದ್ದಾರೆ. ನಿಮ್ ನಿಮ್ ಲಗೇಜು ರೆಡಿ ಆಗಿದೆ. ಅಲ್ಲಿ ಅಣ್ಣ ಬಂದೇ ಬಿಟ್ರು.
ಅಮರ್, ಟ್ರೈನ್ ಟಿಕೆಟ್ ಪಾಪ.
ಅಣ್ಣ, ಏಕಣ್ಣ ಈ ಅಮರ್ ಮೇಲೆ ಎಷ್ಟೊಂದು ಪ್ರೀತಿ ಮಮತೆ ಇಟ್ಕೊಂಡಿದೀಯಾ? ನಿಮ್ಗೆ ಎಷ್ಟೇ ಕಷ್ಟ ಇದ್ರು ಅದನ್ನ ತೋರಿಸ್ಕೊಳ್ದೆ ಇಡೀ ಜೀವನವನ್ನೆಲ್ಲ ನಮಗೋಸ್ಕರ ಧಾರೆ ಇರ್ತಿದ್ದಲ್ಲ ಅಣ್ಣ.
ಅಮರ್,
ನೀವು ನಮ್ಮ ಬಾಳಿಗೆ ಅವತರಿಸಿದ ದೇವರಣ್ಣ, ದೇವರು.
ಅಮರ್, ಯಾಕೋ ಇಷ್ಟೊಂದು ದೊಡ್ಡ ಮಾತಾಡ್ತಿದ್ಯಾ? ನಿನ್ನ ಜೀವನ ರೂಪಿಸೋದ್ರಲ್ಲಿ ನಂದು ಕೂಡ ಸ್ವಾರ್ಥ ಇದೆ.
ಏನು, ನಮ್ಮ ಜೀವನ ರೂಪಿಸಿದ್ರಲ್ಲಿ ನಿಮ್ ಸ್ವಾರ್ಥ ಇದೆಯಾ?
ಹೌದು ಕಣ.
ಖಂಡಿತ ಇರಲು ಸಾಧ್ಯವೇ ಇಲ್ಲ ಅಣ್ಣ.
ಅಮರ್, ಹೇಗೂ ನಿಂದು ಡಾಕ್ಟರ್ ಕೋರ್ಸ್ ಮುಗಿಯುವಂತದಲ್ಲಿದೆ.
ಏಕೋ ಸಾಧ್ಯ ಇಲ್ಲ
ಹೇಗೂ ನಿಂದು ಡಾಕ್ಟರ್ ಕೋರ್ಸ್ ಮುಗಿಯುವಂತದಲ್ಲಿದೆ. ಡಾಕ್ಟರ್ ಕೋರ್ಸ್ ಮುಗಿದ ನಂತರ ನೀನು ಈ ಜವಾಬ್ದಾರಿ, ಈ ಮನೆ ಜವಾಬ್ದಾರಿನ ವಹಿಸ್ಕೊಂಡು ಅಪ್ಪ ಮಾಡಿರೋ ಸಾಲ ಎಲ್ಲ ತೀರಿಸಿ ಕಲ್ಪನೆಗೂ ಸೀತಾಳಿಗೂ ಒಂದು ಒಳ್ಳೆ ದಾರಿ ತೋರಿಸಿ ನನ್ನ ಕಷ್ಟದ ದಿನಗಳನ್ನ ದೂರ ಮಾಡ್ತಾ ಅಂತ ತಿಳ್ಕೊಂಡಿದ್ದೀನಿ ಕಣೋ. ಇದು ಸ್ವಾರ್ಥ ಅಲ್ವೇ ಮತ್ತೇನು?
ಅಣ್ಣ, ಇದು ನಿಮ್ದು ಸ್ವಾರ್ಥ ಅಲ್ಲ ಅಣ್ಣ, ನನ್ನ ಕರ್ತವ್ಯ. ನೀವು ಹೇಳ್ದೇ ಇದ್ರು ಇದನ್ನೆಲ್ಲ ಮಾಡೋದು ನನ್ನ ಕರ್ತವ್ಯನಣ್ಣ. ಅನಾಥನಾಗಿ ಬಿದ್ದಿದ್ದ ನನ್ನನ್ನ ಈ ಮನೆ ಕರ್ಕೊಂಡು ಬಂದು ಮನೆ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ. ನೀವಿಲ್ಲ ಅಂದಿದ್ರೆ ನಾನು ಯಾವತ್ತೂ ಆ ದೇವ್ರ ಪಾದ ಸೇರ್ಬಿಡ್ತಿದ್ದೆ ಅಣ್ಣ.
ಅಮರ್, ಯಾಕೋ ಇಂಥ ಮಾತಾಡ್ತಿದ್ಯಾ? ಇನ್ನೊಂದ್ಸಲ ಈ ರೀತಿ ಮಾತಾಡಿದ್ರೆ ಈ ನಿನ್ನ ಅಣ್ಣನ ಮೇಲೆ ಆಣೆ.
ಅಣ್ಣ ಇಲ್ಲ ಅಣ್ಣ, ಇನ್ಯಾವತ್ತೂ ಈ ರೀತಿ ಮಾತಾಡೋದಿಲ್ಲ ಅಣ್ಣ. ಮನಸ್ಸಿನ ನೋವನ್ನು ತುಂಬಿಕೊಂಡು ಈ ರೀತಿ ಹೇಳ್ಬಿಟ್ಟೆ ಅಣ್ಣ. ನನ್ನ ಮನ್ಸ್ ನನ್ನ ಮಾತಿಂದ ನೋವಾಗಿದ್ರೆ ಸಾರಿ ಅಣ್ಣ.
ನಿನ್ನ ನನ್ನ ತಮ್ಮ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನ್ಸುತ್ತೆ ಕಣೋ. ನೀನ್ ಹೇಗೋ ಬಿಕಾರಿ ಆಗ್ತೀಯ? ನೀನು ಈ ಮನೆ ಯಜಮಾನ ಕಣೋ. ನನ್ನಿಂದ ಏನಾದ್ರೂ ನಿನ್ ಮನ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸು ಅಮರ್.
ಅಣ್ಣ, ನೀವು ಸಾರಿ ಕೇಳೋದ ಬೇಡಣ್ಣ. ನನ್ನ ಮನಸ್ಸಿನ ನನ್ನ ಮಾತಿಂದ ನೋವಾಗಿದ್ರೆ ದಯವಿಟ್ಟು ಸಾರಿ ಅಣ್ಣ.
ಆ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ರೆ ಹೀಗೇ ಮಾತಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ಅಲ್ಲಣ್ಣ, ಟಿಕೆಟ್ ಏನೋ ತಗೊಂಡ್ ಬಂದಿಲ್ವೋ?
ಇಲ್ಲ ಅಮರ್, ಟೈಮ್ ಆಗ್ತಿದೆ, ಬಾ ಹೋಗೋಣ.
ಬರ್ಬೇಕಲ್ವಾ? ಹಾ, ಲೇಟ್ ಆಗಿ ಹೋದ್ರೆ ಟಿಕೆಟ್ ಬರಲ್ಲ.
ಇಲ್ಲ ಅಣ್ಣ, ನಾನೇ ಹಿಡ್ಕೊಳ್ತೀನಿ. ನಡಿ ಅಣ್ಣ.
ಅಣ್ಣ ಹೇಳ್ದ ಹಾಗೆ ಅಮರು ಒಳ್ಳೆ ಹುಡುಗನೇ. ಅಂಥವನ್ನ ಕೈ ಕೈ ಹಿಡಿಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ. ನಮ್ಮಣ್ಣ ಯಾವತ್ತೂ ನನ್ನ ಜೀವನನ ಹಾಳು ಮಾಡಲ್ಲ ಅನ್ನೋದು ನನಗೆ ಗೊತ್ತು. ಅವನು ಯೋಚನೆ ಮಾಡಿ ಅಮರು ಇನ್ನು ಮುಂದೆ ನಿನ್ನ ಮಾವ ಆಗ್ಬೇಕು ಅಂತ ಹೇಳ್ದಾಗ್ಲೇ ಅವನ ಮನಸ್ಸಲ್ಲಿ ಏನಿದೆ ಅನ್ನೋದು ನನಗೆ ಅರ್ಥ ಆಯ್ತು. ಇಷ್ಟಕ್ಕೂ ನಮ್ಮಣ್ಣ ಯಾವತ್ತಾದ್ರೂ ನನಗೆ ಕೆಟ್ಟ ಕೆಟ್ಟದ್ದು ಬಯಸ್ತಾನ? ಇನ್ನೇನೇನು ಹೇಳ್ಬೇಕಿದೆ?